ಫ್ರೆಂಡ್ಸ, ಎಲ್ಲರಿಗೂ ನಮಸ್ಕಾರ ರೀ. ಆರಾಮಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ರೈತರ ಹೆಂಗೆ ಬಿತ್ತನೆ ಮಾಡಾಕ್ತಾರೆ ನೋಡ್ರಿ ಎತ್ತಲೆ. ನೋಡಿ, ಒಬ್ಬರು ಕಾಳು ಹಾಕೋತ ಹೋಗೋದು, ಒಬ್ಬರು ಹಿಂದೆ ಸಾಲ ಇದನ್ನು ಮಾಡ್ಕೋತ ಬರೋದು, ದಿಂಡು ಬಡ್ಕೋತ. ನೋಡಿ ಫ್ರೆಂಡ್ಸ್, ಇವರು ಅಕಡಿ ಅಂದರೆ ಕೂರ್ಗಿಲೆ ಬಿತ್ತಿರ್ತಾರಲ್ಲ, ಉದ್ದು ಬಿತ್ತಿದ್ದಾರೆ ಅವರೇ. ಕೂರ್ಗಿಲೆ ಒಬ್ಬರೇ ಎತ್ತ ಹೊಡೆಯೋದು, ಒಬ್ಬರೇ ಅದ್ರೊಳಗೆ ಕಾಳು ಹಾಕೋತ ಹೋಗೋದು. ಕೂರ್ಗಿ ಅಂತಾರೆ ಇವರು. ಹಿಂದಿಂದ ಅವ್ರ ಹಿಂದಿಂದನ ಸಾಲು ಮುಚ್ಕೋತ ದಿಂಡು ಬಡಿಯೋದು ಅಂತಾರೆ. ನಿಮ್ಮ ಕಡೆ ಏನಂತಾರೆ ಹೇಳಿ. ಇವರು ದಿಂಡು ಬಡಿತಾ ಇದ್ದಾರೆ ಫ್ರೆಂಡ್ಸ. ನೋಡಿ, ಅದು ಮುಂದೆ ಮುಂದೆ, ಇದು ಹಿಂದಿಂದು. ಸಾಲು ಕೊರ್ಕೋತಾನೆ ಅದು ಕಾಳು ಹಾಕೋತ ಹೋಗ್ತಾರೆ ಅವರು. ಇವರು ಹಿಂದಿಂದ ದಿಂಡು ಬಡ್ಕೋತ, ಅಂದರೆ ಸಾಲು ಮುಚ್ಕೋತ, ಅವನ್ನೆಲ್ಲ ಕಾಳು ಹಾಕಿದ್ದೆಲ್ಲ ಮುಚ್ಚಬೇಕು ಫ್ರೆಂಡ್ಸ್ ಅವು. ನೋಡಿ, ನಮ್ಮ ರೈತರ ಜೀವನ ಹೆಂಗಿದೆ ಫ್ರೆಂಡ್ಸ. ಎಲ್ಲರೂ ವಿಡಿಯೋ ನೋಡಿ, ಇದನ್ನು ತಪ್ಪದೆ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ. ಎಲ್ಲರಿಗೂ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಫ್ರೆಂಡ್ಸ. ನೋಡಿ, ರೈತರ ಜೀವನ ಹೆಂಗಿದೆ ನೋಡಿ. ಮಳೆ ಅನ್ನೋಂಗಿಲ್ಲ, ಬಿಸಿಲು ಅನ್ನೋಂಗಿಲ್ಲ, ಕೆಲಸನಕ್ಕೆ ಏನು ತಪ್ಪಿದ್ದಿಲ್ಲ ಫ್ರೆಂಡ್ಸ್ ರೈತರಿಗೆ. Thank you, ಧನ್ಯವಾದಗಳು. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.